ಕೆಲಸ ನಂಗು ನಿಂಗು ಸಿಂಗು ಸಾಂಗು ಸಿಂಗು ಡೈಲಿ ಡಿಂಗು ಡಾಂಗು ಡಿಂಗು.
ಬೆಳ್ಳಿ ಬಂಗಾರ ಎಲ್ಲನೂ ತಕೊಂಡು ನಾಳೆನೇ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ. ಬರ್ಲ ಚಿನ್ನಿ?
ಬಾಯ್ ಬಾಯ್.
ಸರಿ ನೋಡ.
ಅಬ್ಬಾಬಾಬಾ, ಕಾಸಿಮು ಈ ಕಡೆನೇ ಬರ್ತಾವನ್, ಬರ್ಲಿ ಬರ್ಲಿ.
ಅರೆ ಚಿನ್ನಿ, ರಸ್ತೆ ಮೇಲೆ ನಿಂತು ನಿಮ್ದು ಏನೋ ವಿಚಾರ ಮಾಡ್ತಾ
ಏನಪ್ಪ ಮಾಡ್ಲಿ, ಕುಂತ್ರೆ ನಿಂತ್ರೆ ನಿಂದೇ ಧ್ಯಾನ, ಜೀವಕ್ಕಿಲ್ಲ ಸಮಾಧಾನ, ನೀನೇ ನನ್ನ ಗೆಳೆಕಾರ ಕಣೋ. ನೀನೇ ಯೋಚನೆ ಮಾಡ್ತಿದ್ದೆ.
ಸುಮ್ಗಿರ್ ಚಿನ್ನಿ, ನಿಮ್ದಕ್ಕೆ ಬಡ್ಡ ಬೇಡ, ನಿಮ್ದು ಮನ್ಸಾಗಿ ಏನೈತೆ ಅಂತ ನಮ್ದಕ್ಕೆ ಗೊತ್ತಾಗ್ಬಿಡ್ತಾ.
ಅಯ್ಯೋ, ಆಯ್ತಪ್ಪ, ನನ್ನ ಮನಸ್ಸಲ್ಲಿ ಏನಾಯ್ತಂತ ಹೇಳಿ ನೋಡೋಣ.
ನಿಮ್ದು ಮನ್ಸೊಳಗೆ ಛತ್ರಿದ ಮೇಲೆ ಆಸೆ ಐತಿ, ನಮ್ಗೆ ಮೋಸ ಮಾಡಕ್ಕೆ ಸುಬ್ಬರ ನಿಮ್ದು ಪ್ರೀತಿ ನಾಟಕ ಮಾಡ್ತಾ.
ಅಯ್ಯೋ ಅಯ್ಯೋ, ನಿನ್ನ ಬಾಯಿಗೆ ಮಣ್ಣಾಕೋಗ, ಯಾವ ಬಾಯಿಂದ ಹೇಳ್ತಾ ಇದೀಯ ನೀನು? ನೋಡು, ನಾನು ಆ ತರದ ಹುಡುಗಿ ಅಲ್ಲ, ನನ್ ಮೇಲೆಲ್ಲ ಅನುಮಾನ ಪಡ್ಬೇಡ ನೀನು. ಅದು ಅಲ್ಲದೆ ನಾನ್ ನಿನ್ನನ್ ಬಿಟ್ಟು ಬೇರೆ ಯಾರನ್ನು ಕಣ್ಣೆತ್ತು ನೋಡ.
ಮಾತು ನೋಡಂಗಿಲ್ಲ ಚಿನ್ನಿ, ಮನೆಗೆ ಬಂದ್ಬಿಡು, ನಿಮ್ಗೆ ಹುಮ್ಮ ಕೊಡ್ತಾವ ಅಂತ ಹೇಳಿ ಆ ಚೆಲ್ಲಿಗೂ ನಿಮ್ಗೆ ಹೇಳ್ಬೇಕಾನೆ.
ಅಯ್ಯೋ, ಅದೆಲ್ಲ ನಂಬಕ್ ಹೋಗ್ಬೇಡ, ಅದೆಲ್ಲ ಬರೀ ನಾಟಕ. ನಾನೇನಿದ್ರು ಉಮ್ಮ ಕೊಡೋದು ನೀನು ಮಾತ್ರ ಮೀಸಲು, ನಿನ್ನಾಣೆಗೂ ನಿನ್ ಗಡ್ಡದ ಮೇಲೆ ಆಣೆಗೂ ನಿಜ. ಹೇಳು.
ಈಗ ನಿಮ್ದು ಮಾತಿನ ಮೇಲೆ ನಮ್ದಕ್ಕೆ ನಂಬಿಕೆ ಬಂತು.
ಹೌದಾ? ಹಾಗಾದ್ರೆ ಹಾಗಾದ್ರೆ
ಹಾಗಾದ್ರೆ ನಮ್ದು ನಿಮ್ದು ಸಾದಿ ಯಾವಾಗ?
ಶಾದಿನ? ಅದಕ್ಕೆ ಯಾಕೆ ಕಾಲ ಕೂಡ್ ಬಂದ್ರೆ ಇದ್ರು ಆಗುತ್ತೆ ಶಾದಿ. ಆದ್ರೆ ನನ್ನ ಏನಾದ್ರೂ ಶಾದಿ ಮಾಡ್ಕೊಬಿಟ್ಟು ನಡಾಂತ ಕೈ ಬಿಡ್ಬೇಕಲ್ಲ ಮಗನೇ, ಬಿಡಲ್ಲ ತಾನೇ?
ಅರೆ ಎಂತದು ಮಾತು ಚೆನ್ನಿ, ಮೋಸ ಮಾಡಿದ್ರೆ ನಮ್ದಕ್ಕೆ ಹಲ್ಲ ಮೆಚ್ಚೋದಿಲ್ಲ, ನಮ್ದಕ್ಕೆ ಸಾದಿ ಹಾಕ್ಬಿಟ್ರೆ ನಿಮ್ದು ರಾಣಿಗಳ ಇರ್ತಾವ.
ಹ್ಮ್, ಹಾ, ಹೌದಾ? ಆಯ್ತು, ಹಂಗಾದ್ರೆ ನಿಮ್ ಹತ್ರ ಇರೋ ಚಿನ್ನ ಬೆಳ್ಳಿ ಎಲ್ಲ ತಗೊಂಡು ಬಂದ್ಬಿಡಿ, ಆಗ ನಾವಿಬ್ರು ಮದ್ವೆ ಮಾಡ್ಕೊಳ್ಳೋಣ.
ಯಾಕೆ ಬೆಳ್ಳಿ ಬಂಗಾರ ತರ ಕೇಳ್ತಾವ?
ಅಷ್ಟು ಗೊತ್ತಾಗಲ್ವ ನಿನ್ಗೆ? ಬೆಳ್ಳಿ ಬಂಗಾರ ಎಲ್ಲ ತಗೊಂಡ್ ಬಂದ್ರೆ ನಮ್ಮ ಮಾವನು ಕೊಟ್ಟು ನಮ್ ಬಾವನ್ ಬಾಯಿನ ಮುಚ್ಚಿಸ್ಬೋದು. ಆಮೇಲೆ ನಾವಿಬ್ರು ಮದ್ವೆ ಅದು ಇದು ಬಾಯ್.
ಆಯ್ತು ಚೆನ್ನಿ, ನಮ್ದು ಒತ್ತಾಯ ಇರೋದ್ರ ತರ್ತಾವ, ಅಲ್ಲಿವರೆಗೂ ನಮ್ದು ಜೀವ ಇರ್ತದಕ್ಕೆ ಏ ಕಚ್ಚಾಗಾಲ ಬೋಲ್.
ಅಚ್ಚಗಾನ.
ಮನೆ ತನಕ ಬಾರೆ ಮನೆ ತನಕ, ಹೊಡಿತೀನಿ ಡೌ ಕೊನೆ ತನಕ. ಮನೆ ತನಕ ಬಾರೆ ಮನೆ ತನಕ, ಹೊಡಿತೀನಿ ಡೌ ಕೊನೆ ತನಕ.
ಸಿಂಗಲೇಕ ನೀನು ಸಿಂಗಲೇಕ, ಕಾಯಬೇಕು ಶ್ರಾವಣ ಬರೋ ತನಕ.
ಒಪ್ಪಿಕೊಂಡರೆ ಮೆಚ್ಚಿಕೊಂಡರೆ ಬಾಡಿಗಾಡು ಆಗಿ ಇರುತ್ತೀನಿ.
ವಿಟಮಿನ್ ಕಮ್ಮಿ ಇದೆ, ನೋಡಿಕೊಳ್ಳಬೇಕು ನಿನ್ನ ನಿನ್ನ.
ಬಾಡಿ ಯಾಕೆ ನೋಡುತ್ತೀಯ, ಗೇಲಿ ಯಾಕೆ ಮಾಡುತ್ತೀಯ, ಕಣ್ಣಲ್ಲಿಟ್ಟು ಕಾಯುತ್ತೀನಿ ಎಸ್ಸನ್ನ. ಮನೆ ತನಕ ಬಾರೆ ಮನೆ ತನಕ, ಹೊಡಿತೀನಿ ಡೌ ಕೊನೆ ತನಕ. ಕಣ್ಣು ಕಣ್ಣು ಮೀಟಾಯ್ತು, ನಂಗೆ ಥ್ರಿಲ್ ಆಗೋಯ್ತು, ನಿನಗೇನೇ ಆಯ್ತು?
ಹಂಸಲೇಖ ವಯಲಿನ್ನು ಕುಯ್ದಂಗೆ ಆಯ್ತು, ಎದೆಯೊಳಗೆ ನಿಂತ.
ಹೇಳಿ ಕೇಳಿ ಪ್ರೀತಿ ಎಂದು ಬಾರದು, ಪ್ರೀತಿ ಎಂದರೇನು ಹೇಳಲಾಗದು. ಅಂಬರೀಷಣ್ಣ ಅಂಬಿಕಾದ ಚಳಿ ಚಳಿ ಸಾಂಗು ತರ ರೇಣಿನಲ್ಲಿ ನಾನು ನಿನ್ನ ಪ್ರೀತಿ ಮಾಡುವೆ. ಮನೆ ತನಕ ಬಾರೆ ಮನೆ ತನಕ, ಹೊಡಿತೀನಿ ಡೌ ಕೊನೆ ತನಕ. ಫಸ್ಟ್ ಟೈಮ್ ಕಂಡಾಗ್ಲೆ ನಿಂಗಾದೆ ಫ್ಯಾನು, ನಾನ್ ಹ್ಯಾಪಿ ಮ್ಯಾನು.
ಹೇ ಗೊತ್ತಾಗೋಯ್ತು ಆವಾಗ್ಲೇ ಇಲಿಯಲ್ಲ ನೀನು, ಇಲಿ ಹಿಡಿಯೋ ಬೋನು.
ಪ್ರೀತಿ ಈಗ ಕಂಡೆನು, ಅರ್ಧ ಇಂತ ನಾನು ಪೂರ್ತಿಯಾದೆನು. ಕೂಲಿನಾದ್ರೂ ಮಾಡಿಕೊಂಡು ಕಿಡ್ನಿನಾದ್ರೂ ಮಾರಿಕೊಂಡು ನಾನು ನಿನ್ನ ಸಾಕುತ್ತೀನಿ ಬಾಚನುವೆ. ಮನೆ ತನಕ ಬಾರೆ ಮನೆ ತನಕ, ಹೊಡಿತೀನಿ ಡೌ ಕೊನೆ ತನಕ.